ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಡಿಸೆಂಬರ್ ಮೂವತ್ತೊಂದರಂದು ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಂಕ್ರಾಂತಿಯ ನಂತರ ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೇನೆ ಅಂತ ಹೇಳಿ ನಾಡಿನ ದೊರೆ ಭರವಸೆಯನ್ನ ಕೊಟ್ಟಿದ್ದರಿಂದ ಅವರಿಗೆ ಗೌರವವನ್ನ ಕೊಟ್ಟು ಧರಣಿಯನ್ನ ಹಿಂದಕ್ಕೆ ಪಡೆದು ನಂತರ ಹದಿನಾರು ಹದಿನಾರು ನಾಲ್ಕು ಇಪ್ಪತ್ತೈದರಂದು ಅವರ ಮನೆಯ ಮುಂದೆ ಧರಣಿಯನ್ನು ಹಮ್ಮಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಹದಿನೈದು ನಾಲ್ಕು ಇಪ್ಪತ್ತೈದರಂದು ಸಭೆಯನ್ನ ನಡೆಸಿ ಸುದೀರ್ಘವಾದ ಚರ್ಚೆಯನ್ನ ಮಾಡಿ ನಮ್ಮೆಲ್ಲ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನೊಂದು ಸಭೆಯನ್ನ ಕರೆದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ ಸೂಚಿಸುತ್ತೇನೆ ಅಂತ ಹೇಳಿರತಕ್ಕಂತ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಏಳು ಇಪ್ಪತ್ತೈದರಂದು ಮತ್ತೆ ವಿಧಾನಸೌಧದಲ್ಲಿ ಸಭೆಯನ್ನ ಕರೆದು ಒಂದು ಲಕ್ಷ ಮೂವತ್ತು ಸಾವಿರ ಕಾರ್ಮಿಕರಿಗೆ ಮತ್ತು ಆ ಕಾರ್ಮಿಕರ ಅವಲಂಬಿತರ ಆರು ಲಕ್ಷ ಜನರ ಹೊಟ್ಟೆಯ ಮೇಲೆ ಪಡೆಯುವಂತ ಬರಸಿಡಿಲನಂತ ಮಾತನ್ನಾಡಿದ್ದರು. ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆಯಾಗುವ ಪದ್ಧತಿ ಇದ್ದರೂ ಕೂಡ ಒಂದು ಒಂದು ಇಪ್ಪತ್ತರಿಂದ ಜಾರಿಯಾಗಿರ್ತಕ್ಕಂತ ವೇತನ ಪರಿಷ್ಕರಣೆಯನ್ನ ಒಂದು ಮೂರು ಇಪ್ಪತ್ತ್ ಮೂರರಂದು ಜಾರಿ ಮಾಡಿ ಒಂದು ಒಂದು ಇಪ್ಪತ್ತರಿಂದ ಅದನ್ನ ಅನ್ವಯವಾಗುವಂತೆ ಸಂಬಳವನ್ನ ವಿತರಣೆ ಮಾಡಿದ್ದರೂ ಕೂಡ ಮುಂದೆ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹೊಸ ವೇತನ ಪರಿಷ್ಕರಣೆ ಆಗಬೇಕು. ಇಂತಹ ಸಂದರ್ಭದಲ್ಲಿ ನಿಮ್ಮ ಯಾವ ಹಿಂಬಾಕಿನೂ ಇಲ್ಲ, ನಿಮ್ಮ ವೇತನ ಪರಿಷ್ಕರಣೆಯೂ ಇಲ್ಲ. ಇಪ್ಪತ್ತೇಳಕ್ಕೆ ನಿಮ್ಮ ವೇತನ ಪರಿಷ್ಕರಣೆ ಅಂತ ಹೇಳಿ ಯಾವ ತಪ್ಪು ಮಾಹಿತಿಯ ಅಧಿಕಾರಿಯಿಂದ ಈ ಮಾಹಿತಿಯನ್ನು ಕೊಟ್ಟರು ಗೊತ್ತಿಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಕಳಕಳಿಯ ಪ್ರಾರ್ಥನೆ, ರಾಜ್ಯದ ಐದು ನೂರು ಕೋಟಿ ಮಹಿಳೆಯರ ಯಶಸ್ಸಿನ ಹಿಂದೆ ನಮ್ಮ ಚಾಲಕ ನಿರ್ವಾಹಕರ ಶ್ರಮ ಇದೆ. ನಿಮ್ಮ ಐದು ಗ್ಯಾರಂಟಿಯ ಒಂದು ಶಕ್ತಿ ಯೋಜನೆಯ ಶಕ್ತಿಯನ್ನ ನಮ್ಮ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಹಗಲಿರುಳು ದುಡಿದು ಶ್ರಮಿಸಿ ಹೆಸರು ತಂದಿದ್ದಾರೆ ನಿಮ್ಮ ಸರ್ಕಾರಕ್ಕೆ.
ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಪ್ರಾರ್ಥನೆ, ಎಸ್ಮಾ ಅವನ್ನ ಜಾರಿ ಮಾಡಿ ಹೆದರಿಸುವ ತಂತ್ರವನ್ನ ಕೈಬಿಟ್ಟು ಆ ಎಸ್ಮಾಕ್ಕೆ ನಮ್ಮ ಸಾರಿಗೆ ನೌಕರರು ಜಗ್ಗುವುದಿಲ್ಲ ಮತ್ತು ಬಗ್ಗುವುದಿಲ್ಲ. ದಯಮಾಡಿ ಇನ್ನೂ ಕಾಲಾವಕಾಶ ಮಿಂಚಿಲ್ಲ. ಆಗಸ್ಟ್ ನಾಲ್ಕರೊಳಗಾಗಿ ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ನಾಯಕರನ್ನ ಕರೆಸಿ ನ್ಯಾಯಯುತವಾಗಿ ಸಲ್ಲಬೇಕಾದ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇವೆ. ಎಲ್ಲವನ್ನೂ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ನ್ಯಾಯಯುತ ಬೇಡಿಕೆಯಾಗಿರ್ತಕ್ಕಂಥ ಮೂರು ಪ್ರಮುಖ ಅಂಶಗಳು. ಮೊದಲನೆಯದು, ಇಪ್ಪತ್ತರಿಂದ ಜಾರಿಯಾದ ಮೂವತ್ತೆಂಟು ತಿಂಗಳ ಹಿಂಬಾಕಿ. ಎರಡನೆಯದು, ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿಗೆಯಾಗಬೇಕಾಗಿರ್ತಕ್ಕಂಥ ವೇತನ ಪರಿಷ್ಕರಣೆ. ಮೂರನೆಯದು, ಹಿಂದಿನ ಮುಷ್ಕರದಲ್ಲಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಎಲ್ಲ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳನ್ನ ಯಾವುದೇ ಒತ್ತಡ ಇಲ್ಲದೇನೆ ಬೇಷರತ್ತಾಗಿ ಪೊಲೀಸ್ ಪ್ರಕರಣಗಳನ್ನ ಹಿಂಪಡೆದು ಮರು ನೇಮಕಾತಿಯನ್ನ ಮಾಡಬೇಕು. ಇಲ್ಲದಿದ್ದರೆ ಐದು ಎಂಟು ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ನಿರ್ದಿಷ್ಟ ಮುಷ್ಕರ ನಡೆದೇ ನಡೆಯುತ್ತೆ ಅನ್ನತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ. ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ, ನಾಯಕರನ್ನ ಕರೆದು ಅದನ್ನು ಇತ್ಯರ್ಥ ಮಾಡಿ ಅಂತ ಹೇಳಿ ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಬೇಡಿಕೆ ಈಡೇರಿದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ ಶಾರ್ಟ್ ಆಗಿ.
ನಮ್ಮ ವೇತನ ಪರಿಷ್ಕರಣೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗ್ಬೇಕು. ಇದಕ್ಕಿಂತ ಮುಂಚಿತ ಮೂವತ್ತೆಂಟು ತಿಂಗಳ ಅಗ್ರಿಮೆಂಟ್ ಆಗಿದ್ದು ಅರಿಯರ್ಸ್ ಕೊಡಬೇಕು. ಆಮೇಲೆ ಈ ಇದಕ್ಕಿಂತ ಮೊದಲೇ ಮೊದಲು ನಮ್ಮ ಕಾರ್ಮಿಕರ ಮೇಲೆ ಪೊಲೀಸ್ ಮುಖ ಮೊಕದ್ದಮೆ ಆಗ್ಯಾವ, ಅದು ಒಳ ತಕ್ಕೋಬೇಕು. ಆಮೇಲೆ ಎಷ್ಟೋ ಮಂದಿ ಡಿಸ್ಮಿಸ್ ಆಗ್ಯಾರ, ಸಸ್ಪೆನ್ಷನ್ ಆಗ್ಯಾರ, ಅವರನ್ನು ಮಳೆಗೆ ಹೋಗ್ಬೇಕು. ನಾನು ನಮ್ಮ ಕಾರ್ಮಿಕರ ಬಳಿ ಮನವಿ ಮಾಡ್ಕೊಳಿಕತ್ತೀನಿ. ಏನ್ ಮನವಿ ಅಂದ್ರ, ಮೊನ್ನೆ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸಭೆಯನ್ನು ಕರೆದಿದ್ರು, ಮೀಟಿಂಗ್. ಆ ಮೀಟಿಂಗ್ನಲ್ಲಿ ಜಂಟಿ ಮೀಟಿಂಗ್, ಜಂಟಿ ಕಾರ್ಮಿಕರ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ನಮ್ಮ ಕಾರ್ಮಿಕರ ಸಮಸ್ಯೆ ಬಗ್ಗೆ, ಕೈಗಾರಿಕಾ ಒಪ್ಪಂದದ ಬಗ್ಗೆ ಅವರು ಕೇಳಿದ್ರು. ಇದಕ್ಕಿಂತ ಮುಂಚೆ ಮೂವತ್ತೆಂಟು ತಿಂಗಳದ ಹಿಂಬಾಕಿ ಹಣ ಕೊಡಬೇಕು ಮತ್ತು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ಕೈಗಾರಿಕಾ ಒಪ್ಪಂದ ಮಾಡಬೇಕು ಅಂತ ನಮ್ಮ ಜಂಟಿ ಕಾರ್ಮಿಕರ ಎಲ್ಲ ಮುಖಂಡರು ಅವರ ಮುಂದೆ ಹೇಳಿದ್ರು. ಆದ್ರೂ ಅವರು ಏನಂದ್ರು, ಅಗ್ರಿಮೆಂಟ ಆಗಂಗಿಲ್ಲ, ಮುಂದಿನ ಇಪ್ಪತ್ತೆಂಟಕ್ಕ ಆಗ್ತೈತಿ, ಎಲ್ಲಿ ಅದ ಮಾಡ್ಬೇಕಂತ ಹೇಳಿದ್ರು. ಎಲ್ಲಿ ಅದ ಮಾಡ್ಬೇಕಂತ ಹೇಳಿದ ಕೂಡ ನಮ್ಮ ಜಂಟಿ ಮುಖಂಡರು ಎಲ್ಲರೂ ಸೇರಿ ದಿನಾಂಕ ಐದು ಐದು ಎಂಟು ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೈದಕ್ಕ ಅನಿರ್ದಿಷ್ಟ ಕಾಲದ ಮುಷ್ಕರವನ್ನು ಮಾಡ್ಬೇಕಂತ ತೀರ್ಮಾನಿಸಿದರು. ಆ ತೀರ್ಮಾನದ ಪ್ರಕಾರ ಇವತ್ತು ನಾವು ವಿಜಯಪುರ ವಿಭಾಗದ ಜಂಟಿ ಕಾರ್ಮಿಕರ ಮುಖಂಡರು ಎಲ್ಲರೂ ಸೇರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕತ್ತೀವಿ. ಇದರಲ್ಲಿ ನಮ್ಮ ಎಂ ಎಚ್ ಅಗರ್ಖೇಡ್ ಅವರು ಇದ್ದಾರ, we are Pattan Shetty ಇದ್ದಾರ, ಜಿ ಎಂ ಬಿರಾದರ್ ಇದ್ದಾರ, ತೊಂಡಿಕಟ್ಟಿ ಇದ್ದಾರ, ಶಾಂತಯ್ಯ ಸ್ವಾಮಿ ಇದ್ದಾರ, ಎಂ ಎನ್ ನದಾಫಿ ಅವರು ಇದ್ದಾರ, ಜಾಫರ್ ಮುಲ್ಲಾ ಇದ್ದಾರ, ಆಮೇಲೆ ಹುಂಡೇಕಾರ್ ಇದ್ದಾನ, ಆಮೇಲೆ ಸೌದಾಗರ್ ಇದ್ದಾನ. ಇವರೆಲ್ಲರೂ ನಮ್ಮ ಇವ ಪಟ್ಟಣಶೆಟ್ಟಿ, ಇಲ್ಲಿ ಪಟ್ಟಣಶೆಟ್ಟಿ ಇದ್ದಾನ. ಇವರೆಲ್ಲರೂ ತೀರ್ಮಾನ ಅರುಣ್ ಅರುಣ್ ಕುಮಾರ್ ಹಿರೇಮಠ್ ಇವರೆಲ್ಲರೂ ಕೂಡಿ ತೀರ್ಮಾನ ಮಾಡ್ಯಾರ. ಎಲ್ಲಾ ಘಟಕದವ್ರು ತೀರ್ಮಾನ ಮಾಡ್ಯಾರ. ನೂರಕ್ಕೂ ನೂರು ಮುಷ್ಕರ ಇಲ್ಲಿ ಇಪ್ಪತ್ತೈದನೇ ಐದನೇ ತಾರೀಕು ಆಗೇ ಆಗ್ತಿತ್ತು. ಐದು ಐದನೇ ತಾರೀಕ ಆಗಸ್ಟ್ ಐದನೇ ತಾರೀಕ ಆಗೇ ಆಗ್ತಿತ್ತು. ಯಾಕೆ ಹೇಳಿಕತ್ತೀನಿ, ಇದಕ್ಕಿಂತ ಮುಂಚೆ ನಮ್ಮ ಸರ್ಕಾರದವರು ಕರೆದು ಮಾತುಕತೆ ಮಾಡಿ ಈ ಮುಷ್ಕರಕ್ಕೆ ಕೈ ಬಿಡಿಸ್ಬೇಕಂತ ನಾನು ವಿನಂತಿಸುತ್ತೇನೆ. ಸಿದ್ದರಾಮಯ್ಯ ಅವರು ಜನಪ್ರಿಯ ಮುಖ್ಯಮಂತ್ರಿ ಅವರು. ಇನ್ನೂವರೆಗೆ ಎಲ್ಲಾರು ಎಲ್ಲಾರ್ದ ಸಮಸ್ಯೆ ಬಗೆಹರಿಸ್ಯಾರ, ನಮ್ದು ಒಂದೇ ಇಟ್ಟಾರ. ನಮ್ದಷ್ಟು ಬಗೆಹರಿಸಿದ್ರ ಅವ್ರಿಗೆ ನಾನು ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಕಾರ್ಮಿಕರಿಗೆ ಸ್ಟ್ರೈಕ್ ಮಾಡ್ಲಕ್ ಕೊಡ್ಬ್ಯಾಡ್ರಿ. ಇದರಲ್ಲಿ ದಿವಸ ಪ್ರಯಾಣಿಕರು ತಿರ್ಗಾಡ್ತಾರ, ಅವ್ರ ಸಮಸ್ಯೆ ಇರ್ತಾವ ಪ್ರಯಾಣಿಕರದು. ಯಾರು ಜಡ್ಲಿ ಇರ್ತಾರ, ಯಾರು ಊರಿಗೆ ಹೋಗೋರು ಇರ್ತಾರ, ಯಾರು ಗುಡಿಗೆ ಹೋಗೋರು ಇರ್ತಾರ, ಎಲ್ಲಾರು ಈ ಬಸ್ನಲ್ಲಿ ಸವಾರಿ ಮಾಡ್ತಾರ. ಅವ್ರ ಬಲ್ಲಿ ನಾನು ಮನವಿ ಯಾಕೆ ಮಾಡ್ಕೊಳಿಕತ್ತೀನಿ, ಮುಷ್ಕರ ಮಾಡ್ಲಕ್ ಕೊಡ್ಬ್ಯಾಡ್ರಿ, ಮುಷ್ಕರ ಕೈ ಬಿಡಿಸ್ರಿ. ಈ ಜಂಟಿ ಜಂಟಿ ಏನ್ ಇದು ಅದ ಸಮಿತಿ ಅದ ಫೆಡರೇಷನ್, ಅವ್ರ ಕರೆದು ಮಾತುಕತೆ ಮಾಡ್ರಿ. ಇಲ್ಲವಾದರೆ ಇದಕ್ಕಿಂತ ಮುಂಚೆ ಮೂವತ್ತು ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಸಾಮೂಹಿಕ ಉಪವಾಸ ಧರಣಿ ಸತ್ಯಾಗ್ರಹದ, ಅದರಲ್ಲಿ ಕಾರ್ಮಿಕರು ಬಂದು ಪಾಲ್ಗೊಳ್ಳಬೇಕು. ಫ್ರೀಡಂ ಪಾರ್ಕ್ನಲ್ಲಿ ಬಂದು ಪಾಲ್ಗೊಳ್ಳಬೇಕು. ಆ ಆ ಅದರಲ್ಲಿ ಎಲ್ಲ ಜಂಟಿ ಸಮಾ ಜಂಟಿ ಹೋರಾಟ ಸಮಿತಿಯ ಎಲ್ಲ ಮುಖಂಡರು ಇರ್ತಾರ ಮತ್ತು ಇಡೀ ರಾಜ್ಯದ ಕಾರ್ಮಿಕರು ಇರ್ತಾರ ಈ ಉಪವಾಸ ಸತ್ಯಾಗ್ರಹದಲ್ಲಿ. ಆಮೇಲೆ ನಾನು ಕೊನೆಯದಾಗಿ ಹೇಳ್ತೀನಿ ಮತ್ತೊಮ್ಮೆ, ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಬೆಳಿಗ್ಗೆ ಆರರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರದ ಇದರಲ್ಲಿ ಕಾರ್ಮಿಕರು ಮಾಡ್ತಾರ. ಇದನ್ನು ಮಾಡ್ಲಕ್ ಕೊಡ್ಬೇಡ್ರಿ ಅಂತ ವಿನಂತಿ ಮಾಡ್ಕೊಂಡು ನಾನು ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿವಸ ಸಾರ್ವಜನಿಕರಲ್ಲಿ, ನಮ್ಮ ಕರ್ನಾಟಕದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದೇನಂದ್ರ, ಅವತ್ತ ಬೆಳಗ್ಗೆ ಆರು ಗಂಟೆಯಿಂದ ನಮ್ಮ ಬಸ್ ಯಾವ ಓಡುದಿಲ್ಲ, ದಯಮಾಡಿ ಯಾರು ಬರಬೇಡ್ರಿ. ಶಾಲೆ ಮಕ್ಕಳಿಗಾಗ್ಲಿ ವಿದ್ಯಾರ್ಥಿಗಳಿಗಾಗ್ಲಿ ಹೇಳ್ ಹೇಳ್ತೇವೆ ಈಗಾಗಲೇ ನಾವು. ಯಾಕಪ್ಪ ಅಂತಂದ್ರ ಅವತ್ತಿನ ದಿವಸ ನಮ್ಮ ಪ್ರಯಾಣಿಕರೇ, ಇದು ನಮ್ಮ ಚಾಲಕರಾಗ್ಲಿ, ನಿರ್ವಾಹಕರಾಗ್ಲಿ, ಆಡಳಿತ ಸಿಬ್ಬಂದಿಗಳಾಗ್ಲಿ ಯಾರು ನಾವು ಆಫೀಸಿಗೆ ಬರುದಿಲ್ಲ. ನಾವು ಯಾವುದೇ ತರದ ನಾವು ನುಕ್ಸಾನ ಹಾನಿಗಳನ್ನ ಮಾಡುವುದಿಲ್ಲ. ನಾವು ನಿರ- ನಿರಂತರವಾಗಿ ಧರಣಿ ಸತ್ಯಾಗ್ರಹ ಇದು ಮುಷ್ಕರವನ್ನು ಮಾಡ್ತೇವೆ. ಅದಕ್ಕೆ ದಯಮಾಡಿ ಯಾರು ಬರಬೇಡ್ರಿ. ಮತ್ತು ಈಗಾಗಲೇ ನಾವು ಸಾರಿಗೆ ಸಚಿವರಿಗೂ ಭೇಟಿಯಾಗಿದ್ದದ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಭೇಟಿಯಾಗಿದ್ದದ, ಕರ್ನಾಟಕದ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಂತ ಸರ ಸಾಹೇಬರಿಗೂ ಭೇಟಿಯಾಗಿದ್ದದ, ನಮ್ಮ ಕಲ್ಯಾಣ ಕರ್ನಾಟಕ ವ್ಯವಸ್ಥಾಪಕ ನಿರ್ದೇಶಕರಿಗೂ ಭೇಟಿಯಾಗ್ಯವು. ನಮ್ಮ ಸಮಸ್ಯೆಗಳನ್ನು ಈಗಾಗಲೇ ಜನಪ್ರತಿನಿಧಿಗಾಗಲಿ, ಬೆಳಗಾವದಾಗ ಅಧಿವೇಶನದಾಗಲಿ, ಹುಬ್ಬಳ್ಳಿ ಒಳಗಾಗಲಿ ನಾವು ಈಗಾಗಲೇ ಎಲ್ಲರ ಕಡೆ ಹೇಳಿದೆವು. ಆದ್ರೆ ಬರೇ ಬರೇ ಮಾತು ಹೇಳಿದ್ರು ವಿನಾಕಾರಣ ಯಾರು ಮಾಡ್ಲಿಲ್ಲ. ಮೊನ್ನಿನ ದಿನ ಈ ಹದಿನೈದು ಹ್ಮ್, ಬೆಂಗಳೂರಾಗ ಮಾನ್ಯ ಸಿದ್ದರಾಮಯ್ಯನವರು ಮೀಟಿಂಗ್ ಕರೆದಾಗ ಹೇಳಿದ್ರು, ಯಾವ್ದು ಅಗ್ರಿಮೆಂಟ್ ಎರಡ್ ತಿಂಗಳ ಅರಿಯರ್ಸ್ ಅಂತೇಳಿ ಅವ್ರು ಏನು ಒಂದ್ ತರ ಬೇರೆ ಬೇರೆ ತರಾನೇ ಮಾತಾಡಿದ್ರು. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬೇರೆ ಬೇರೆ ತರನ ಮಾತಾಡಿದ್ರು. ಏನು ಅರ್ಥಕ್ಕೆ ಅರ್ಥನೇ ಆಗ್ಲಿಲ್ಲ, ಸಂಬಂಧ ಇಲ್ಲಾರ್ದಂಗ ಮಾತಾಡಿದ್ರು. ಅದಕ್ಕ ನಮ್ಮ ಹೋರಾಟ ನಿಶ್ಚಿತದ. ನಾವು ಯಾವುದೇ ತರದಿಂದ ಇವತ್ತಿನ ದಿವಸ ನಮ್ಮ ಕರ್ನಾಟಕದ ಜನತೆಯಲ್ಲಿ ನಾವು ಬಹಳ ಮನವಿಯನ್ನು ಮಾಡ್ಕೋತೇವೆ. ಎಲ್ಲರೂ ಅವತ್ತಿನ ದಿವಸ ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಬಸ್ ಒಂದು ಓಡಾಡುದಿಲ್ಲ, ಅನಿರ್ದಿಷ್ಟ ಅವಧಿ ಮುಷ್ಕರ ಅದ, ಅದು ಎಂದ್ ಹಾಕದ ನೋಡೋಣ. ಅದಕ್ಕೆ ದಯಮಾಡಿ ನಾವು ಸರ್ಕಾರಕ್ಕೆ ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಈ ನಮ್ಮ ಮುಷ್ಕರ ಯಶಸ್ವಿ ಮಾಡ್ಲಕ್ಕ ನೀವೆಲ್ಲರೂ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಮತ್ತು ಭದ್ರತಾ ಇಲಾಖೆಯವರು, ವರ್ಕ್ಶಾಪ್ದವ್ರು ಇರ್ಲಿ, ಯಾರೇ ಇರ್ಲಿ, ಇಲ್ಲಿ ಮೌಖಿಕವಾಗಿ ಆಗಲಿ ಎಲ್ಲರೂ ನಮ್ಗೆ ಸಹಾಯ ಸಹಕಾರ ನೀಡಿ ಈ ಮುಷ್ಕರವನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಜಂಟಿ ಸಮಿತಿಯ ಅಧ್ಯಕ್ಷನಾಗಿ ಎಂ ಎಸ್ ಅಗರಕಡ್ ಮಾತಾಡೋದು. ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದ ನಮ್ದು ಮುಷ್ಕರ ಖಚಿತ ಆಗೋದು ಗಟ್ಟಿ ಅದು. ನಾವು ಈಗಾಗಲೇ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ, ನಮ್ಮ ಬೇಡಿಕೆ ಈಡೇರತಕ್ಕ ಬಸ್ ಅನಿರ್ದಿಷ್ಟ ಕಾಲದಾಗ ನಾವು ಬಂದ್ ಮಾಡಿದ್ವಿ. ಅದಕ್ಕ ನೀವು ನಮ್ಗೆ ಸಹಕಾರ ನೀಡಬೇಕಂತ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ. ಇನ್ನೊಂದು ದಯವಿಟ್ಟು ಮೀಡಿಯಾದವರಿಗೆ ಕೈ ಮುಗಿದು ಕೇಳ್ಕೊತೀವಿ, ನಮ್ಗೆ ಸ್ವಲ್ಪ ಎಲ್ಲಾ ಕಡೆ ಹೈಲೈಟ್ ಮಾಡಿರಿ, ಪ್ರಯಾಣಿಕರಿಗೆ ಗೊತ್ತಾಗ್ಲಿ, ರಾಜ್ಯ ಸರ್ಕಾರದವ್ರಿಗೂ ಗೊತ್ತಾಗ್ಲಿ ಅನಂತ ಮೀಡಿಯಾದವ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರ ನಾವು ಬಡಪ ಜನ, ನಮ್ಮ ಎಂಪ್ಲಾಯೀಸ್ಗಳು ಬಹಳ ತೊಂದರೆ ಒಳಗದೀವಿ. ಈಗಾಗಲೇ ರಾಜ್ಯ ಸರ್ಕಾರದ ವೇತನ ಈಗ ಹತ್ತು ಐದು ಪಟ್ಟು ಹೆಚ್ಚದ, ನಮ್ದು ಐದು ಪಟ್ಟು ನಮ್ಮ ಪಗಾರ ಕಡಿಮೆ ಐತಿ. ಅದ್ರ ಸಂಬಂಧ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಎಲ್ಲ ನಮ್ಮ ಮೀಡಿಯಾದವ್ರಿಗಾಗ್ಲಿ, ನಮ್ಮ ಸ ಕಾರ್ಮಿಕರಾಗ್ಲಿ, ನಮ್ಮ ಆ, ಜನಪ್ರತಿನಿಧಿಗಳಾಗ್ಲಿ, ನಮ್ಮ ಶರ್ಮಾ ಇವ್ರು ನಮ್ಮ ಈ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಮಾಡ್ಕೋತೀವಿ. ನಾಲ್ಕು ಏಳು ಕರೆದಕ್ಕೆ ನಮಗ ಆಶ್ವಾಸನೆ ಕೊಟ್ರು, ಎಂಟು ದಿನದಾಗ ಮಾಡ್ತೀವಿ ಅಂತ. ನಾಲ್ಕು ಏಳಕ್ಕೆ ಎಂಟು ದಿವಸ ಹೋಗಿ ಹದಿನೈದು ದಿವಸ ಹೋಗಿ ಆಮೇಲೆ ನಾವು ಇದು ಹೋರಾಟಗಳನ್ನು ಹಾಕೊಂಡಿವಿ. ಅವ್ರಿಗೆ ಕರೆದು ನಮ್ಮ ಮೇಲೆ ನಮ್ಮ ಮಹಾಮಂಡಳದ ಡಾಕ್ಟರ್ ಕೆ ಶರ್ಮಾಜಿ ಅವರು, ಅನಂತ ಸುಬ್ರ ಸುಬ್ರಾಜ್ ಅವರು, ಇವರೆಲ್ಲ ಮಹಾನ್ ನಾಯಕರದಾರ. ಅವ್ರಿಗೆ ಕರೆದು ಮಾತಾಡೋಕೆ ನಮ್ಮ ಮಾತುಗಳನ್ನು ಏನು ನಾಲ್ಕನೇ ತಾರೀಕಿಗೆ ನಮಗ್ ಕರೆದು ಮಾತುಕತೆ ಮಾಡಿದ್ರೆ ಹೋರಾಟ ಆಗ್ಲಿಕ್ಕ ಆಗ್ಲಿಕ್ಕಲ್ಲ ನಮ್ಗೆ ಇದು ಅಂತೆ. ಒಂದ್ ವೇಳೆ ನೀವು ಕರೆದು ಮಾತಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ನಮ್ದು ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸ್ಟ್ರೈಕ್ ಖಚಿತ. ಮತ್ ಇನ್ನೊಂದು ಮೊನ್ನೆ ಇಂಡಿ ಪಟ್ಟಣದೊಳಗೆ ನಮ್ಮ ಸ Siddaramaiah ಸಾಹೇಬ್ರು ಅಂದ್ರು ಐದು ನೂರು ಕೋಟಿ ನಾವು ಟಿಕೆಟ್ ಕೊಟ್ಟಿನಿ ಅಂತಂದ್ರು. ಐದ್ನೂರು ಕೋಟಿ ಟಿಕೆಟ್ ಒಯ್ದು ನಮ್ಮ ಡ್ರಾ ಕಂಡಕ್ಟರ್ ಡ್ರೈವರ್ಗಳು ಹಂಚಿ ಬಂದಿದ್ದಕ್ಕ ನೀವು ನಮ್ಮ ನಿಮ್ ಬೆನ್ನು ನೀವೇ ಚಪ್ಪಡಿಸ್ಕೊಳಕತ್ತೀರಿ. ನಮ್ಮ ಎಂಪ್ಲಾಯ್ಸ್ ಮಾಡಿದ ಬಳಕೆ ನಿಮ್ಮ ಸ್ತ್ರೀ ಶಕ್ತಿ ನಡೆದದು ಇದು. ದಯವಿಟ್ಟು ನೀವು ಗಮನ ಹರಿಸಿರಿ. ದುಡಿಯೋರು ನಾವು. ಇನ್ನಾದ್ರು ನಿಮ್ ಏಕ ಜಾರಿಗೆ ಬಂದವ ಅಂದ್ರೆ K S R T C ಒಂದೇ ಜಾರಿಗೆ ಅಗದಿ ಪರಿಪೂರ್ಣವಾಗಿ ನಡೆಸೋದಂತ ಅಂದ್ರೆ K S R T C ಒಂದೇ ನಡೆದಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನೀವು ಸಾಕಷ್ಟುಗಳು ಮಾಡಿ ಮೂರ್ ಮೂರು ತಿಂಗಳ ನಾಲ್ಕು ನಾಲ್ಕು ತಿಂಗಳ ಯಾವ ದುಡ್ಡು ಕೊಟ್ಟಿಲ್ಲ ಬಿಟ್ಟಿಲ್ಲ. ಇದು ಅಂದ್ರೆ ನಮ್ಗೆ K S R T ಸಿದು ಯಾವಾಗಲೂ ಮುಂಚಿನ ಒಳಗದ ನಿಮ್ಗೆ ಯಾವ್ದು ಏನು ತಕರಾರು ನಾವು ನಡ್ಸ್ಕೊಂಡು ಹೊಂಟಿವಿ. ನಮ್ಮ ಹೊಟ್ಟಿಗೆ ಹೊಡಿಬೇಡ್ರಿ, ಬೆನ್ನಿಗೆ ಹೊಡ್ರಿ ಅಂತ ಮಾತನ್ನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಕಳಕಳಿ ಮನವಿಯನ್ನು ಮಾಡ್ಕೊಂಡು ಈ ನಮಗ ನಿಮ್ಮ ಇದರ ಏನು ಮೀಡಿಯಾದವರು ದೊಡ್ಡ ನಿಮ್ಮದು ಪವರ್, ನೀವ್ ಏನ್ ತೋರಿಸ್ಕೊಡ್ತೀರಿ ಅದೇ ನಿಮ್ಗ ನಮ್ಮ ಎಂಪ್ಲಾಯ್ಸ್ಗೆ ಆಗ್ಲಿ, ನಮ್ಮ ಜನರಿಗೆ ಆಗ್ಲಿ, ಎಲ್ಲರಿಗೂ ಒಂದು ಇವ್ರದ್ದು ಪುಣ್ಯ ನಿಮ್ಗೂ ತಡ್ತೈತಿ. ಅವ್ರಿಗೂ ಕಳಕಳಿ ಮನಗು ನಿಮ್ಗೂ ಕಳಕಳಿ ಮನವಿ ಮಾಡ್ಕೊಂಡು ನಮ್ಮ ಒಂದ್ ಎರಡು ಈ ಏನು ಮೀಡಿಯಾಕ್ಕೆ ಇದು ಬಿಟ್ರೆ ಅದಕ್ಕೆ ಒಂದಿಷ್ಟು ಎರಡು ಮಾತು ಮುಗಿಸ್ತೇವೆ. ಕರ್ನಾಟಕದ ನಾಲ್ಕು ನಿಮ್ಗೆ ಒಂದ್ ಲಕ್ಷ ಮೂವತ್ತೈದು ಸಾವಿರ ಜನ ಅದ ಸರ್. ಜಿಲ್ಲೆಯಲ್ಲಿ ನಾಲ್ಕೂವರೆ ಸಾವಿರ
ನಾಲ್ಕೂವರೆ ಸಾವಿರ ಜಿಲ್ಲೆ
ಸರ್. ಮತ್ತೆ ಇವತ್ತು ಈ ಎಂಪ್ಲಾಯೀಸ್ಗಳಿಗೆ
ನಾಯಕರಿದ್ದೀವಿ. ನಮ್ಮ ಜಿಲ್ಲಾದು ಬಿಜಾಪುರ ಜಿಲ್ಲಾ ನಾವು ಐದನೇ ತಾರೀಕಿಗೆ ಬಂದ್ ಮಾಡೋದು ಖಚಿತ ಸರ್.
ಇವತ್ತು ಕಾರ್ಮಿಕ ರಿಟೈರ್ಡ್ ಆದಪ್ಪ ಅಂದ್ರೆ ಮೆಡಿಕಲ್ ಫೆಸಿಲಿಟಿ.
ನೀವೆಲ್ಲ. ಇವತ್ತು ನಾವು ಪ- ಪತ್ರಿಕಾಗೋಷ್ಠಿ ಕರೆದಿದ್ದ ವಿಷಯವೇನೆಂದ್ರ, ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಷ್ಕರದ. ಯಾಕದ ಮುಷ್ಕರ ಅಂದ್ರ, ಇದಕ್ಕಿಂತ ಮುಂಚೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು. ಆಮೇಲೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕೈಗಾರಿಕಾ ಹೊಸ ಒಪ್ಪಂದ ಆಗ್ಬೇಕು. ಇವತ್ತಿನ ನೋಡ್ಬೇಕಂದ್ರೆ ಎಲ್ಲ ಬೆಲೆ ಏರಿಕೆ ಆಗ್ಯಾವ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ತುಟ್ಟಿ ಆಗೈತಿ, ಪೆಟ್ರೋಲ್ ತುಟ್ಟಿ ಆಗೈತಿ, ಡೀಸೆಲ್ ತುಟ್ಟಿ ಆಗೈತಿ, ಜಿನ್ಸಿ ಪದ್ಧತಿಗಳು ಎಲ್ಲ ತುಟ್ಟಿ ಆಗ್ಯಾವ. ಮತ್ತು ನಮ್ಮ ಎಜುಕೇಶನ್ ತುಟ್ಟಿ ಆಗೈತಿ. ನಮ್ಮ ಕಾರ್ಮಿಕರ ಮಕ್ಕಳಿಗೆ ನಮ್ಮ ಸಂಬಳ ಹೆಚ್ಚಾದ್ರೆ ನಾವು ಬಾಳ್ತೀವಿ, ಇಲ್ಲಂದ್ರೆ ಇಲ್ಲ. ಯಾಕಂದ್ರ ಈ ಎರಡ್ ಸಾವಿರದ ಇಪ್ಪತ್ತರಿಂದ ಇನ್ನೂವರೆಗೆ ಕೈಗಾರಿಕಾ ಒಪ್ಪಂದ ಮಾಡ್ಯಾರ, ಆದ್ರೆ ಅರಿಯರ್ಸ್ ಕೊಟ್ಟಿಲ್ಲ. ದುಡ್ಡು ಇರ್ಲಾರ್ದ ನಮ್ಮ ಮನೆ ನಡಿಬೇಕಾದ್ರೆ ಕಠಿಣ ಆಗ್ಯಾವ. ಇದಕ್ಕ ನಮ್ಮ ಜಂಟಿ ಹೋರಾಟ ಸಮಿತಿಯವರು ಬೆಂಗಳೂರಿನಾಗ ಮೂವತ್ತು ಮೂವತ್ತು ಏಳು ಎರಡ್ ಸಾವಿರದ ಇಪ್- ಇಪ್ಪತ್ತೈದರಂದು ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಇಟ್ಟಾರ, ಬೆಳಿಗ್ಗೆ ಹನ್ನೊಂದರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ. ಯಾಕೆ ಉಪವಾಸ ಸತ್ಯಾಗ್ರಹ ಇಟ್ಟಾರ ಅಂದ್ರೆ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡ್ಬೇಕು, ಹೊಸ ಕೈಗಾರಿಕೆ ಒಪ್ಪಂದ ಆಗ್ಬೇಕು, ಈ ನಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಏನ್ ಹಾಕ್ಯಾರ ಅದು ಹಿಂತಕ್ಕೋಬೇಕಂತ ಮಾಡ್ಯಾರ. ಅದರ ಬಗ್ಗೆ ಇದು ನಮ್ಮ ಹೋರಾಟ ಹೋರಾಟದ ಮುಷ್ಕರದ. ನನ್ನ ಗೆಳೆಯರಾದ ನದಾಫ್ ಅವ್ರು ಮಾತಾಡ್ತಾರೆ, ತಾವು ಕೇಳ್ಬೇಕು. ನನ್ನ ಹೆಸರು I Mushrif, K S R T Staff and Workers Union ಪ್ರಧಾನ ಕಾರ್ಯದರ್ಶಿ, ವಿಜಯಪುರ.
ಏನು
ಬಹುಮುಖ್ಯವಾಗಿ ಐದು ಎಂಟು ಎರಡ್ ಸಾವಿರ ಇಪ್ಪತ್ತೈದರ ಮುಷ್ಕರದ ಉದ್ದೇಶ ಏನಂತಂದ್ರೆ, ಈ ಮುಂದಿನ ಏನು ಕೈಗಾರಿಕಾ ಒಪ್ಪಂದ ಆಗಿತ್ತು, ಆ ಕೈಗಾರಿಕಾ ಒಪ್ಪಂದದಲ್ಲಿ ಕಾರ್ಮಿಕರಿಗೆ ಬರಬೇಕಾದ ಮೂವತ್ತೆಂಟು ತಿಂಗಳ ಹಿಂಬಾಕಿ ಮತ್ತು ಈಗ ಹೊಸದಾಗಿ ಕೈಗಾರಿಕಾ ಒಪ್ಪಂದ ಆಗಬೇಕು, ಅದು ಅದು ಕೂಡ ಹದಿನೇಳು ತಿಂಗಳ ಗತಿಸಿ ಹೋಗಿದೆ. ಈ ಮುಂಚೆನೇ ಕೈಗಾರಿಕಾ ಒಪ್ಪಂದ ಆಗಬೇಕಾಗಿತ್ತು, ಹದಿನೇಳು ತಿಂಗಳು ಗತಿಸಿ ಹೋಗಿದೆ. ಇದರ ಬಗ್ಗೆ ಸುಮಾರು ಸಲ ಸರ್ಕಾರದ ಗಮನ ಹಾಗೂ ಆಡಳಿತ ವರ್ಗದ ಗಮನ ಸೆಳೆದರೂ ಕೂಡ ನಮ್ಮ ಬೇಡಿಕೆ ಈಡೇರಿಕೆ ಈಡೇರಿಕೆಯಾಗಿ ಅವರು ನ್ಯಾಯಯುತವಾಗಿ ಬಗೆಹರಿಸುವಲ್ಲಿ ಏನೂ ಪ್ರಯತ್ನ ಮಾಡಿಲ್ಲ. ಸಾಕಷ್ಟು ಸಲ ವಿನಂತಿ ಮಾಡಿಕೊಂಡ್ರು ಸಲ. ಈ ಮುಂಚೆ ಒಂದ್ಸಲ ಮುಷ್ಕರ ನೋಟಿಸ್ ನಾವು ಕೊಟ್ಟಿದ್ವಿ, ಮುಷ್ಕರ ಮಾಡಕ್ ನಾವು ರೆಡಿ ಆಗಿದ್ವಿ. ಆದ್ರೆ ಅವರು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮಧ್ಯಸ್ಥಿಕೆ ವಹಿಸಿ, ಇಲ್ಲ ಇಲ್ಲ ನಿಮ್ಮ ಸಮಸ್ಯೆ ನಾವು ಬಗೆಹರಿಸ್ಕೊಡ್ತೀವಿ, ನೀವು ಮುಷ್ಕರ ಮಾಡೋದು ಬೇಡ ಅಂದಾಗ ನಾವು ಮುಷ್ಕರ ವಾಪಸ್ ತಗೊಂಡಿದ್ವಿ. ಆದರೆ ಆ ಅವಧಿ ತೀರಿ ಹೋಗಿ ಎಂಟು ತಿಂಗಳಾದ್ರೂ ಕೂಡ ಇಲ್ಲಿವರೆಗೂ ಕೂಡ ಮಾನ್ಯ ಘನ ಸರ್ಕಾರ ನಮ್ಮ ಸಮಸ್ಯೆಗಳಿಗೆ ಯಾವುದೇ ರೀತಿ ಸ್ಪಂದಿಸದೇ ಇರುವ ರೀ ಇರುವ ಸಂಬಂಧ ನಾವು ಅನಿವಾರ್ಯವಾಗಿ ನಾವು ಕಾರ್ಮಿಕರಿಗೆ ಇದು ಸಾರಿಗೆ ನೌಕರರು ಜನ ಜನ ಜನಗಳಿಗೆ ತೊಂದರೆ ಕೊಡಬೇಕಂತ ನಮ್ಗೆ ಏನು ಉದ್ದೇಶ ಇಲ್ಲ. ಆದರೂ ಕೂಡ ನಮ್ಮ ಬೇಡಿಕೆ, ನ್ಯಾಯಯುತವಾದ ಬೇಡಿಕೆ ಈಡೇರಿಕೆಯಾಗಿ ನಾವು ಅನಿವಾರ್ಯವಾಗಿ ಈ ಐದು ಎಂಟು ಎರಡ್ ಸಾವಿರ ಇಪ್ಪತ್ತೈದರಂದು ಮುಷ್ಕರ ಮಾಡಲು ಜಂಟಿ ಕ್ರಿಯಾ ಸಮಿತಿ ನಿರ್ಧಾರ ಮಾಡಿದ್ದೀವಿ. ಮತ್ತು ಶಕ್ತಿ ಯೋಜನೆಗೆ ಬಹುದೊಡ್ಡ ಪಾಲು ನಮ್ಮ ಸಾರಿಗೆ ಕಾರ್ಮಿಕರದಿದೆ. ಏನು ಮೊನ್ನೆ ಇಂಡಿ ಇಂಡಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನಂದ್ರು, ಐದು ನೂರು ಐದು ಕೋಟಿ ಐದು ಕೋಟಿ ಟಿಕೆಟ್ ವಿತರಿಸಿ ಅವರು ತಮ್ಮ ಶ್ರೇಯಸ್ಸನ್ನು ತಮಗೆ ಪಡ್ಕೊಂಡ್ರು. ಆದ್ರೆ ಶ್ರೇಯ ಆ ನಿಜವಾಗಿ ಆ ಶ್ರೇಯಸ್ಸು ಸಲ್ಲಿಸಬೇಕಾಗಿತ್ತು ನಮ್ಮ ಸಾರಿಗೆ ಸಂಸ್ಥೆಯ ನೌಕರರಿಗೆ ಮಾತ್ರ. ಹಾ ಅದಕ್ಕೋಸ್ಕರ ನಾವು ಗ್ಯಾರಂಟಿ ಯೋಜನೆಗೆ ನಮ್ದೇನು ತಕರಾರಿಲ್ಲ. ನೀವು ಏನ್ ನೀವು ನಮ್ಮ ಪ್ರಥಮದಲ್ಲಿ ನಮ್ಮ ಸ್ತ್ರೀಶಕ್ತಿ ಯೋಜನೆ ಗ್ಯಾರಂಟಿನೇ ಮೊದಲನೇ ಸ್ಥಾನದಲ್ಲಿದೆ. ಹಾ ಗೃಹಲಕ್ಷ್ಮಿ ಆಗಿರ್ಬೋದು, ಉಳ್ಕಿದ್ ಯಾವುದೇ ಆಗಿರ್ಬೋದು, ಅದು ಯಾರು ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಸ್ತ್ರೀಶಕ್ತಿ ಯೋಜನೆ ಸರಿಯಾಗಿ ಪಾಲನೆ ಆಗ್ತಾ ಇದೆ. ದಯವಿಟ್ಟು ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಸಮರ್ಪಕವಾಗಿ ಸ್ತ್ರೀಶಕ್ತಿ ಯೋಜನೆಯನ್ನು ಸಮರ್ಪಕವಾಗಿ ನಮ್ಮ ಸಾರಿಗೆ ನೌಕರರು ಅನುಷ್ಠಾನಕ್ಕೆ ತರಲು ನಮ್ಮ ಬೇಡಿಕೆ, ನ್ಯಾಯಯುತವಾದ ಬೇಡಿಕೆ ಈಡೇರಿಸಿ ಸಂತ ನಾವು ಸಾರಿಗೆ ನೌಕರರು ಒಂದು ಸಂತೃಪ್ತ ಜೀವನ ನಡೆಸಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಜನರಲ್ಲಿ ನಮ್ಮ ನಮ್ಮ ಮುಷ್ಕರಕ್ಕೆ ತೊಂದರೆ ಆದಲ್ಲಿ ದಯವಿಟ್ಟು ಜನರು ಶ್ರಮಿಸಬೇಕಂತ ನಾನು ಜನರಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹುಲಿ
ಈ ಮುಷ್ಕರ ಹೆಂಗೆ ಬಸ್ಗಳು ಬಂದ್ ಇರ್ತಾವ ಅಥವಾ
ಹಾ ಇಲ್ಲ, ಐದು ಎಂಟು ಎರಡ್ ಸಾವಿರ ಇಪ್ಪತ್ತೈದರ ಬೆಳಿಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟವಾದ ನಮ್ಮ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಮ್ಮ ಮುಷ್ಕರ ಚಾಲ್ತಿಯಲ್ಲಿ ಇರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಸಾರ್ವಜನಿಕರು ನಮ್ಗೆ ಸಹಕರಿಸಬೇಕು.
ಇಲ್ಲ ಬಸ್ ಹತ್ತು ಬಂದ್ ಇರ್ತಾವ ಅಥವಾ ಏನು?
ಬಸ್ ಸಂಪೂರ್ಣ ಬಂದಿರ್ತದೆ ಬಸ್. ಹ್ಮ್ ಅದಕ್ಕೋಸ್ಕರ ಮಾನ್ಯ ಸರ್ ಘನ ಸರ್ಕಾರ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರೊಳಗಾಗಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ನಾಯಕರನ್ನು ಕರೆದು ಮಾತುಕತೆ ನಡೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಮುಷ್ಕರಕ್ಕೆ ಅವಕಾಶ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೇನೆ.
ಈ ಬಂದ್ ಮಾಡೋದ್ಲಿಂತ್ರ ಅವ್ರಿಗೆ ಏನು ಪ್ರಭಾವ ಬೀಳ್ಬೋದು?
ಸಾರ್ವಜನಿಕರ ಪ್ರಭಾವ ಬೀಳ್ತಲ್ರಿ ಸರ್, ಸಾರ್ವಜನಿಕ ತೊಂದರೆ ಆಗ್ತದೆ.
ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ತೊಂದರೆ ಆಗ್ತದೆ, ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ, ವಯೋವೃದ್ಧರಿಗೆ ತೊಂದರೆ ಆಗ್ತದೆ, ಜನಸಾಮಾನ್ಯ ಓಡಾಡ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಮುಷ್ಕರಕ್ಕೆ ಅವಕಾಶ ಕೊಡದೇನೆ.
ಈಗ ಎಷ್ಟು ದಿನದ ಪಗಾರ ಇದನ್ನ ಮಾಡಿಲ್ಲ ಸರ್?
ಒಂದು ಮೂವತ್ತೆಂಟು ತಿಂಗಳದ ಹಿಂಬಾಕಿ ಒಂದು ಒಂದು ಹದಿನೇಳು ತಿಂಗಳ ಅರಿಯರ್ಸ್ ಕೊಡಬೇಕು. ಅಂದ್ರೆ ಈಗ ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ಕೈಗಾರಿಕಾ ಒಪ್ಪಂದ ಆಗ್ಬೇಕು. ಅಲ್ಲಿ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಾಲ್ಕು ಸಾವಿರದ ಒಂದು ಕೈಗಾರಿಕಾ ಒಪ್ಪಂದ ಈಗ ಈ ಮುಂಚೆ ಕೈಗಾರಿಕಾ ಒಪ್ಪಂದ ಮಾಡಿದ್ದು ಅದು ಮೂವತ್ತೆಂಟು ತಿಂಗಳು ಲೇಟಾಗಿ ಮಾಡಿ ಮಾಡಿದ ಸಂಬಂಧ ಆ ಮೂವತ್ತೆಂಟು ತಿಂಗಳ ಬಾಕಿ ಕೊಡಬೇಕು ಸಾರಿಗೆ ನೌಕರರಿಗೆ. ಇದು ಮತ್ತೆ ಹದಿನೇಳು ತಿಂಗಳು ಲೇಟ್ ಆಗಿದೆ ಈಗ. ಹಾ, ಇದಕ್ಕೋಸ್ಕರ ದಯವಿಟ್ಟು ನೀವು ಮೀನಾಮೇಷ ಎಣಿಸದೇನೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿ ಕಾರ್ಮಿಕರಿಗೆ ಒಳ್ಳೆಯದನ್ನು ಮಾಡುವುದರ ಜೊತೆಗೆ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ತಪ್ಪಿಸಬೇಕಂತ ನಾನು ಈ ಘನ ಸರ್ಕಾರದಲ್ಲಿ ತಮ್ಗಳ ತಮ್ಮಗಳ ಮೂಲಕ ವಿನಂತಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಎಂ ಎನ್ ನದಾಫ್ ಅಂತ ಹೇಳಿ ಸರ್.
ಏನು ಹೇಳ್ತಾವ?
ನಾವು.
K S R T staff.